ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯ. ಇದರಲ್ಲಿ ಕರ್ನಾಟಕ ಇತಿಹಾಸದಲ್ಲಿ ನಾವು 4ನೇ ಘಟಕದಲ್ಲಿ ಮೈಸೂರು ಸಂಸ್ಥಾನಕ್ಕೆ ದಿವಾನರುಗಳು ನೀಡಿದಂತಹ ಕೊಡುಗೆಗಳನ್ನು ಪರಿಶೀಲಿಸ್ತಾ ಇದ್ದೀವಿ. ಈ 31ನೇ ಅವಧಿಯಲ್ಲಿ ನಾವೀಗ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜೀವನ ಮತ್ತು ಆಡಳಿತ ಸುಧಾರಣೆಗಳ ಮೊದಲನೇ ಕಂತನ್ನು ನಾವಿಲ್ಲಿ ಗಮನಿಸೋಣಂತೆ. ನಾನು SB Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಈಗ ಮೊದಲನೇದಾಗಿ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜೀವನವನ್ನು ಒಂದು ಮೆಲುಕು ನೋಡೋಣಂತೆ. ವಿಶ್ವೇಶ್ವರಯ್ಯ ಅವರ ಪೂರ್ತಿ ಹೆಸರು ಮೋಕ್ಷಗುಂಡಂ ವಿಶ್ವೇಶ್ವರಾಯ. ಮೋಕ್ಷಗುಂಡಂ ವಿಶ್ವೇಶ್ವರಾಯ ಇವರು ಜನಿಸಿದ್ದು 1861 ಸೆಪ್ಟೆಂಬರ್ 15ರಂದು ಇಂದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮದಲ್ಲಿ. ಇವರ ತಂದೆ ಶ್ರೀನಿವಾಸ ಶಾಸ್ತ್ರಿ, ತಾಯಿ ವೆಂಕಟಲಕ್ಷ್ಮಮ್ಮ. ತಕ್ಕಮಟ್ಟಿಗೆ ಸ್ಥಿತಿವಂತ ಕುಟುಂಬ. ಇವರ ತಂದೆ ಶ್ರೀನಿವಾಸ ಶಾಸ್ತ್ರಿಗಳಿಗೆ ಚಿಕ್ಕಬಳ್ಳಾಪುರದ ನಾಯಕರು ಕೊಟ್ಟಂತಹ ಜಹಗೀರ್ನಲ್ಲಿ ಇವರು ಜೀವನ ಸಾಗಿಸ್ತಾ ಇದ್ರು. ಇವರ ಶಿಕ್ಷಣ ಚಿಕ್ಕಬಳ್ಳಾಪುರದ ಸರ್ಕಾರಿ ಶಾಲೆಯಿಂದ ಆರಂಭ ಆಯಿತು. ನಂತರ ಬೆಂಗಳೂರಿನ ವೆಸ್ಲಿಯನ್ ಮಿಷನ್ ಶಾಲೆಯಲ್ಲಿ ಮಾಧ್ಯಮಿಕ ಶಿಕ್ಷಣ ಮತ್ತು ಸೆಂಟ್ರಲ್ ಕಾಲೇಜಿನಲ್ಲಿ ಪ್ರೌಢ ಶಿಕ್ಷಣವನ್ನು ಪೂರೈಸಿದರು. ಮೈಸೂರು ಸರ್ಕಾರದ ವಿದ್ಯಾರ್ಥಿ ವೇತನವನ್ನು ಪಡೆದು ಪುಣೆಯಲ್ಲಿರ್ತಕ್ಕಂಥ ಸೈನ್ಸ್ ಕಾಲೇಜಿನಲ್ಲಿ ಇವರು ಇಂಜಿನಿಯರಿಂಗ್ ಪದವಿಯನ್ನು ಪಡೆದರು. ಪುಣೆಯಿಂದ ಇಂಜಿನಿಯರಿಂಗ್ ಪದವಿಯನ್ನು ಪಡೆದರು. 1884ರಲ್ಲಿ ಬಾಂಬೆ ಪ್ರದೇಶದಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಸೇವೆಗೆ ಸೇರಿದರು. ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಬಾಂಬೆ ಪ್ರಾಂತ್ಯದಲ್ಲಿ ಬ್ರಿಟಿಷ್ ಸರ್ಕಾರದ ಸೇವೆಯಲ್ಲಿ ತೊಡಗಿಸಿಕೊಂಡ್ರು. ಈ ಒಂದು ಅವಧಿಯಲ್ಲಿ ಸುಮಾರು 24 ವರ್ಷ ಇವರು ಇಂಜಿನಿಯರ್ ಆಗಿದ್ದಂತಹ ಅವಧಿಯಲ್ಲಿ ಸಾಕಷ್ಟು ಪ್ರಯೋಗಗಳನ್ನು ಕೈಗೊಂಡು ಸಾಕಷ್ಟು ಆವಿಷ್ಕಾರಗಳನ್ನು ನಡೆಸಿದರು. ಇಂದಿನ ಪಾಕಿಸ್ತಾನದಲ್ಲಿರ್ತಕ್ಕಂಥ ಸುಕ್ಕೂರು ಅಣೆಕಟ್ಟಿನಿಂದ ಏನು ಹಿಮಾಲಯ ಪರ್ವತದಿಂದ ಹರಿದು ಬರ್ತಕ್ಕಂತಹ ಕಲುಷಿತ ಅಥವಾ ಮಣ್ಣು ತುಂಬಿರೋ ರಾಡಿ, ಮಣ್ಣು ತುಂಬಿರೋ ನೀರೇನಿರುತ್ತೆ ಅದನ್ನ ಶುದ್ಧೀಕರಿಸಿ ಹತ್ತಿರದಲ್ಲಿರ್ತಕ್ಕಂಥ ಕರಾಚಿ ನಗರಕ್ಕೆ ಪೂರೈಸ್ತಕ್ಕಂಥ ಯೋಜನೆ, ಇಂತಹ ಹಲವಾರು ಯೋಜನೆಗಳನ್ನು ಮತ್ತು ಸ್ವಯಂಚಾಲಿತ ಗೇಟ್ಗಳನ್ನು ಅಣೆಕಟ್ಟಿಗೆ ನಿರ್ವಹಣೆ ಮಾಡಿ ನೀರಿನ ಮಟ್ಟಕ್ಕೆ ತಕ್ಕಂತೆ ಅದನ್ನು ಬಿಡುಗಡೆ ಮಾಡುವ ಮತ್ತು ಹಿಡಿದಿಟ್ಟುಕೊಳ್ಳುವ ವಿಶಿಷ್ಟ ಮತ್ತು ವಿನೂತನ ವಿಧಾನಗಳನ್ನು ವಿಶ್ವೇಶ್ವರಯ್ಯನವರು ಇಂಜಿನಿಯರ್ ಆಗಿದ್ದಾಗ ಪರಿಚಯಿಸಿದರು. 1908ರಲ್ಲಿ ಇವರು ಸ್ವಯಂ ನಿವೃತ್ತಿ ಪಡೆದು ಮೈಸೂರಿಗೆ ವಾಪಸ್ ಬಂದರು. ಬ್ರಿಟಿಷ್ ಸಂಸ್ಥಾನದ ಸೇವೆಯಲ್ಲಿ 24 ವರ್ಷ ಸೇವೆಯನ್ನು ಸಲ್ಲಿಸಿದ ನಂತರ ಸ್ವಯಂ ನಿವೃತ್ತಿ ಪಡೆದು ಮೈಸೂರು ಸಂಸ್ಥಾನಕ್ಕೆ ಬಂದರು. ಅಷ್ಟೊತ್ತಿಗಾಗಲೇ ವಿಶ್ವೇಶ್ವರಯ್ಯರವರ ಸಾಧನೆ ಮತ್ತು ಅವರ ಪ್ರತಿಭೆಗಳು ಸಾಕಷ್ಟು ಕಡೆ ಹೆಸರುವಾಸಿಯಾಗಿತ್ತು. ಮೈಸೂರಿನ ಅರಸರಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು PV Krishnamurthy ಅವರು ಇವರನ್ನ ಮೈಸೂರು ಸಂಸ್ಥಾನಕ್ಕೆ ಆಹ್ವಾನಿಸಿ ಮೈಸೂರಿನ ದಿವಾನರನ್ನಾಗಿ ನೇಮಿಸಲಾಯಿತು. ಇವರನ್ನ ನೇಮಿಸಲಾಯಿತು.
1909ರಿಂದ 12ರವರೆಗೆ ಮೈಸೂರಿನಲ್ಲಿ ಚೀಫ್ ಇಂಜಿನಿಯರ್ ಆಗಿ ಸೇವೆಯನ್ನು ಸಲ್ಲಿಸಿದರು. ಈ ಅವಧಿಯಲ್ಲಿ ಕನ್ನಂಬಾಡಿ ಅಣೆಕಟ್ಟಿನ ನಿರ್ಮಾಣದ ಕಾರ್ಯ ಪ್ರಾರಂಭ ಆಯಿತು. 1912ರಲ್ಲಿ ದಿವಾನರಾಗಿ ಅಧಿಕಾರವನ್ನು ವಹಿಸಿಕೊಂಡು 1918ರವರೆಗೆ ಸೇವೆಯಲ್ಲಿದ್ದರು. ಕೊನೆಗೆ ಮೈಸೂರು ಸಂಸ್ಥಾನದ ಸೇವೆಯಿಂದ ನಿವೃತ್ತರಾದ ನಂತರ ಮೈಸೂರು ಸಂಸ್ಥಾನಕ್ಕೆ ಅನೇಕ ವಿಷಯಗಳಲ್ಲಿ ಸಲಹೆಗಾರರಾಗಿ ಕಾರ್ಯನಿರ್ವಹಿಸಿದರು ಮತ್ತು ಸೇವೆಯನ್ನು ಸಲ್ಲಿಸಿದರು. 1962 ಏಪ್ರಿಲ್ 14ರಂದು ತಮ್ಮ 101ನೇ ವಯಸ್ಸಿನಲ್ಲಿ ಇವರು ಮರಣ ಹೊಂದಿದರು. ಈಗ ಇವರ ಕೊಡುಗೆಗಳನ್ನು ಗಮನಿಸೋಣ. ಒಬ್ಬ ಇಂಜಿನಿಯರ್ ಆಗಿ, ಸಹಾಯಕ ಇಂಜಿನಿಯರ್ ಆಗಿ ಇವರ ಕೊಡುಗೆಗಳನ್ನು ನೋಡೋದಾದ್ರೆ ನಾವೀಗಾಗಲೇ ಮಾತಾಡಿದ್ವಿ ಅದೇ ವಿಷಯಗಳನ್ನ. ಅಣೆಕಟ್ಟುಗಳಿಗೆ ಸ್ವಯಂಚಾಲಿತ ಗೇಟ್ಗಳನ್ನು ಅಳವಡಿಸಿದ್ದು, ನಗರಗಳಿಗೆ ಕುಡಿಯುವ ನೀರಿನ ಯೋಜನೆಗಳನ್ನು ರೂಪಿಸಿದ್ದು, ನಗರಗಳಲ್ಲಿ ಒಳಚರಂಡಿ ವ್ಯವಸ್ಥೆಯನ್ನು ರೂಪಿಸಿಕೊಟ್ಟಿದ್ದು ಒಬ್ಬ ಇಂಜಿನಿಯರ್ ಆಗಿ ಇವರ ಸಾಧನೆಗಳು. ಮೈಸೂರು ಸಂಸ್ಥಾನದ ಚೀಫ್ ಇಂಜಿನಿಯರ್ ಆದಂಥ 3 ವರ್ಷದಲ್ಲಿ ಕೃಷ್ಣರಾಜಸಾಗರ ಅಣೆಕಟ್ಟಿನ ನಿರ್ಮಾಣದ ಕಾಮಗಾರಿಯನ್ನು ಪ್ರಾರಂಭಿಸಲಾಯಿತು. 1911ರಲ್ಲಿ KRS ಅಥವಾ ಕನ್ನಂಬಾಡಿ ಅಣೆಕಟ್ಟಿನ ಕಾಮಗಾರಿ ಆರಂಭ ಆಯಿತು. ಮತ್ತೆ ಅದೇ ವರ್ಷ ನಂತರದಲ್ಲಿ KRSನಿಂದ ಬ್ಲಾಕ್ ನೀರಾವರಿ ಪದ್ಧತಿಯನ್ನ ಇವರು ಜಾರಿಗೊಳಿಸಿದ್ರು. ಈಗ ದಿವಾನರಾಗಿ ವಿಶ್ವೇಶ್ವರಯ್ಯ ಅವರ ಸೇವೆಯನ್ನು ಗಮನಿಸೋಣ. ಇವರ ಅತ್ಯಂತ ಪ್ರಮುಖ ಕೊಡುಗೆಗಳಲ್ಲಿ ಒಂದು ಆಡಳಿತಾತ್ಮಕವಾಗಿ ಹೇಳೋದಾದ್ರೆ ನ್ಯಾಯ ವಿಧಾಯಕ ಸಭೆಯ ಸದಸ್ಯರ ಸಂಖ್ಯೆಯನ್ನ ಹೆಚ್ಚಿಸಿದ್ದು ಮತ್ತು ಅದರ ಅಧಿಕಾರಗಳನ್ನ ಹೆಚ್ಚು ಮಾಡಿದ್ದು. ನ್ಯಾಯ ವಿಧಾಯಕ ಸಭೆ ಅನ್ನೋದು ಪ್ರಜಾಪ್ರತಿನಿಧಿ ಸಭೆಯ ಮೇಲ್ಮನೆ. ಈಗ ನಾವು ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಅಂತ ಯಾವ ರೀತಿ ಹೇಳ್ತೀವೋ, ಪ್ರಜಾಪ್ರತಿನಿಧಿ ಸಭೆಯನ್ನ ನಾವು ವಿಧಾನಸಭೆ ಅಂತ ಕರೆಯೋದಾದ್ರೆ, ನ್ಯಾಯ ವಿಧಾಯಕ ಸಭೆಯನ್ನ ನಾವು ವಿಧಾನ ಪರಿಷತ್ ಅಥವಾ ಮತ್ತೊಂದು ಸದನ ಅಂತ ಕರಿಬಹುದು. ದ್ವಿಸದನ ವ್ಯವಸ್ಥೆ. ಆ ರೀತಿ ಪ್ರಜಾಪ್ರತಿನಿಧಿ ಸಭೆ ಮತ್ತು ನ್ಯಾಯ ವಿಧಾಯಕ ಸಭೆ ಅಂತ ಎರಡಿದ್ವು. ಇದು VP ಮಾಧವರವರು ಇದ್ದಾಗ 1904ರಲ್ಲಿ ಇದನ್ನು ಜಾರಿಗೊಳಿಸ್ತಾ ಇತ್ತು ನ್ಯಾಯ ವಿಧಾಯಕ ಸಭೆಯನ್ನ. ಅದರ ಸದಸ್ಯರ ಸಂಖ್ಯೆಯನ್ನ 18ರಿಂದ 24ಕ್ಕೆ ಹೆಚ್ಚಿಸಿದ್ರು ಮತ್ತು ನ್ಯಾಯ ವಿಧಾಯಕ ಸಭೆಯ ಸದಸ್ಯರು ಈಗ ಸರ್ಕಾರಕ್ಕೆ ಸಲಹೆಗಳನ್ನು ನೀಡುವ ಮತ್ತು ಸರ್ಕಾರದ ನೀತಿಗಳನ್ನ ಚರ್ಚಿಸುವ ಅಧಿಕಾರಗಳನ್ನ ಪಡೆದುಕೊಂಡ್ರು. ಅದರ ಜೊತೆಗೆ ಪ್ರಜಾಪ್ರತಿನಿಧಿ ಸಭೆ ಇಲ್ಲಿಯವರೆಗೆ ವರ್ಷಕ್ಕೆ ಒಂದು ಬಾರಿ, ಅದು ದಸರಾ ಹಬ್ಬದ ಸಂದರ್ಭದಲ್ಲಿ ಸಭೆ ಸೇರ್ತಾ ಇತ್ತು. ಈಗ ಇದು ವರ್ಷಕ್ಕೆ 2 ಬಾರಿ ಅಧಿವೇಶನ ನಡೆಸೋದಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಮತ್ತು ದಸರಾ ಹಬ್ಬದ ಸಂದರ್ಭದಲ್ಲಿ ವರ್ಷಕ್ಕೆ 2 ಬಾರಿ ಅಧಿವೇಶನಗಳನ್ನು ನಡೆಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಯಿತು. 1918ರಲ್ಲಿ ಸ್ಥಳೀಯ ಸಂಸ್ಥೆ ಮತ್ತು ಗ್ರಾಮ ಪಂಚಾಯತಿಗಳ ಅಧಿನಿಯಮವನ್ನ ಜಾರಿಗೊಳಿಸಲಾಯಿತು. ಈ ರೀತಿ ಈ ಅಧಿನಿಯಮದ ಪ್ರಕಾರ ಗ್ರಾಮ ಪಂಚಾಯಿತಿ ಮತ್ತು ಪಟ್ಟಣ ಪಂಚಾಯಿತಿಗಳು, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳಿಗೆ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಕ್ಕಂಥ, ಚುನಾವಣೆ ಮುಖಾಂತರ ಆಯ್ಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಜಾರಿಗೊಳಿಸಲಾಯಿತು. ಈ ರೀತಿ ಸ್ಥಳೀಯ ಸಂಸ್ಥೆಗಳು ಮತ್ತು ಗ್ರಾಮ ಪಂಚಾಯಿತಿಗಳ ಶಕ್ತಿಯನ್ನ ಬಲಪಡಿಸಲಾಯಿತು. ಈಗ ಪ್ರಜಾಪ್ರತಿನಿಧಿಗಳ ರೀತಿಯಲ್ಲಿ ಈ ಸಂಸ್ಥೆಗಳು ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯ ಆಯಿತು. 1918ರಿಂದ ಮೈಸೂರು ಸಂಸ್ಥಾನದ ಮುಂಗಡ ಪತ್ರ ಬಜೆಟ್ ಏನಿದೆ, ಆ ಬಜೆಟ್ ಅಲ್ಲಿವರೆಗೆ ಇಂಗ್ಲಿಷ್ನಲ್ಲಿ ಮಾತ್ರ ಪ್ರಕಟ ಆಗ್ತಾ ಇತ್ತು. 1918ರಿಂದ ಕನ್ನಡದಲ್ಲಿ ಸಹ ಮುಂಗಡ ಪತ್ರವನ್ನು ಪ್ರಕಟ ಮಾಡೋದಕ್ಕೆ ಕ್ರಮವನ್ನು ಕೈಗೊಳ್ಳಲಾಯಿತು. ಈ ಪಂಚಾಯಿತಿ ಅಧಿನಿಯಮಗಳ ಪ್ರಕಾರ ಪಟ್ಟಣ ಸಭೆ, ತಾಲೂಕು ಪಂಚಾಯತು, ಜಿಲ್ಲಾ ಬೋರ್ಡ್ಗಳು ಮತ್ತು ಪುರಸಭೆ, ಗ್ರಾಮ ಪಂಚಾಯಿತಿ ಇವುಗಳಿಗೆ ಅಧ್ಯಕ್ಷರನ್ನ ಆಯಾ ಸದಸ್ಯರು ಚುನಾವಣೆ ಮುಖಾಂತರ ಆಯ್ಕೆ ಮಾಡಿಕೊಳ್ಳೋ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಲಾಯಿತು. ತಾಲೂಕು ಪಂಚಾಯತಿ ಮತ್ತು ಪಟ್ಟಣ ಪಂಚಾಯತಿಗಳನ್ನು ಮೂರು ಹಂತದಲ್ಲಿ ವಿಭಾಗ ಮಾಡಲಾಯಿತು. ಪಟ್ಟಣ, ಪುರಸಭೆ ಮತ್ತು ನಗರಸಭೆಗಳು ಅಂತ ಮೂರು ರೀತಿ ಜನಸಂಖ್ಯೆ ಆಧಾರದಲ್ಲಿ ವಿಭಾಗ ಮಾಡಲಾಯಿತು. ಈ ರೀತಿ ಸ್ಥಳೀಯ ಸಂಸ್ಥೆಗಳನ್ನ ಸಾಕಷ್ಟು ವಿಸ್ತರಿಸಿದ್ದನ್ನ ಇವರ ಅವಧಿಯಲ್ಲಿ ನಾವು ಕಾಣಬಹುದಾಗಿದೆ. ಈಗ ಕೃಷಿ ಕ್ಷೇತ್ರದಲ್ಲಿ ಇವರ ಸುಧಾರಣೆಗಳನ್ನು ಗಮನಿಸೋಣ. 1913ರಲ್ಲಿ KRS ಅಣೆಕಟ್ಟು ಅಥವಾ ಕೃಷ್ಣರಾಜ ಸಾಗರ ಅಥವಾ ಕನ್ನಂಬಾಡಿ ಅಣೆಕಟ್ಟಿನ ಮೊದಲ ಹಂತ ಪೂರ್ಣವಾಯಿತು. 1911ರಲ್ಲಿ ಕಾಮಗಾರಿ ಆರಂಭ ಆಗಿದ್ದು 1913 ಕೇವಲ 2 ವರ್ಷದಲ್ಲಿ ಮೊದಲನೇ ಹಂತದ ಸುಮಾರು 80 ಅಡಿ ಎತ್ತರದ ಮೊದಲನೇ ಹಂತದ ಕಾಮಗಾರಿಯನ್ನ ಪೂರ್ಣಗೊಳಿಸಲಾಯಿತು. 1900ರಿಂದ 1901, 1888ರಿಂದ ಶೇಷಾದ್ರಿ ಅಯ್ಯರವರು ದಸರಾ ವಸ್ತು ಪ್ರದರ್ಶನವನ್ನ ಆರಂಭಿಸಿದ್ರು. ವಿಶ್ವೇಶ್ವರಯ್ಯರವರು 1915ರಿಂದ ದಸರಾ ವಸ್ತು ಪ್ರದರ್ಶನದ ಜೊತೆ ಜೊತೆಗೆ ಕೃಷಿ ವಸ್ತು ಪ್ರದರ್ಶನವನ್ನು ಆರಂಭಿಸಿದ್ರು. ಇಲ್ಲಿ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಮತ್ತು ದೇಶದ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೆಳೀತಕ್ಕಂಥ ಬೆಳೆಗಳನ್ನು ಮತ್ತು ಕೃಷಿಗೆ ಸಂಬಂಧಿಸಿದಂತಹ ಉತ್ಪಾದನೆಗಳನ್ನ ಪ್ರದರ್ಶಿಸಲಾಗ್ತಾ ಇತ್ತು ಮತ್ತು ಆ ಹೊಸ ಕೃಷಿಗಳಲ್ಲಿ ಪ್ರಯೋಗಿಸ್ಕೊಳ್ಳೋದಕ್ಕೆ, ಸಂಶೋಧನೆಯಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಆಸಕ್ತಿಯನ್ನು ಮೂಡಿಸೋದಕ್ಕೆ ಈ ಒಂದು ಪ್ರದರ್ಶನವನ್ನ ಜೊತೆಯಲ್ಲಿ ಆಯೋಜಿಸಲಾಯಿತು. ಇವರ ಮತ್ತೊಂದು ಯೋಜನೆ ಅಂದ್ರೆ ಕೃಷಿ ವ್ಯವಸ್ಥೆಯಲ್ಲಿ ಬ್ಲಾಕ್ ನೀರಾವರಿ ಪದ್ಧತಿಯನ್ನು ಜಾರಿಗೊಳಿಸಿದ್ದು. ಬ್ಲಾಕ್ ನೀರಾವರಿ ಪದ್ಧತಿ ಅಂತಂದ್ರೆ ನಿಗದಿತ ಬೆಳೆಗೆ ನಿಗದಿತ ಪ್ರಮಾಣದ ನೀರನ್ನ ಬಿಡೋದು ಅಥವಾ ಒಂದು ಪ್ರದೇಶಕ್ಕೆ ನೀರು ಬಿಟ್ಟು ಮತ್ತೊಂದು ಪ್ರದೇಶಕ್ಕೆ ನೀರನ್ನ ನಿಲ್ಲಿಸೋದು. ಈ ಮುಖಾಂತರ ಬೆಳೆಗಳನ್ನ ಬದಲಾಯಿಸೋದಕ್ಕೆ ಸಾಧ್ಯ ಆಯಿತು. ನೀರನ್ನ ಕಡಿಮೆ ನೀರಿನಲ್ಲಿ ಹೆಚ್ಚು ಬೆಳೆಗಳನ್ನ ಬೆಳೆಯೋದಕ್ಕೆ ಸಾಧ್ಯ ಆಯಿತು. 1914ರಲ್ಲಿ ಚನ್ನಪಟ್ಟಣದಲ್ಲಿ ರೇಷ್ಮೆ ಸಂಶೋಧನಾ ಕೇಂದ್ರವನ್ನ ಸ್ಥಾಪಿಸಿದ್ರು. ಅದೇ ರೀತಿ 1917ರಲ್ಲಿ ಹೆಬ್ಬಾಳ, ಬೆಂಗಳೂರಿನಲ್ಲಿರ್ತಕ್ಕಂಥ ಹೆಬ್ಬಾಳದಲ್ಲಿ ಕೃಷಿ ಸಂಶೋಧನಾ ಶಾಲೆಯನ್ನ ಸ್ಥಾಪಿಸಲಾಯಿತು. 1917 ಮೈಸೂರಿನಲ್ಲಿರೋ ನಾಗೇನಹಳ್ಳಿಯಲ್ಲಿ ಕಬ್ಬು ಮತ್ತು ಭತ್ತ ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪಿಸಲಾಯಿತು. ಈ ರೀತಿ ಕೃಷಿಯಲ್ಲಿ ಅದರಲ್ಲೂ ನಿರ್ದಿಷ್ಟವಾಗಿ ತೋಟಗಾರಿಕಾ ಬೆಳೆಗಳಾಗಿರ್ತಕ್ಕಂತಹ ರೇಷ್ಮೆ, ಕಬ್ಬು ಮತ್ತು ನೀರಾವರಿ ಬೆಳೆಗಳಾಗಿರೋ ಭತ್ತ ಇಂಥವುಗಳಲ್ಲಿ ಸಂಶೋಧನೆಗಳನ್ನ ನಡೆಸೋದಕ್ಕೆ ಅಗತ್ಯವಾಗಿರೋ ಶೈಕ್ಷಣಿಕ ಪ್ರೋತ್ಸಾಹವನ್ನ ಮತ್ತು ಸಂಶೋಧನಾತ್ಮಕ ಕ್ರಮಗಳನ್ನ ಈ ಅವಧಿಯಲ್ಲಿ ಕೈಗೊಳ್ಳಲಾಯಿತು. ಮೈಸೂರಿನಲ್ಲಿ ವ್ಯವಸಾಯ ಶಾಲೆಯನ್ನು ಆರಂಭಿಸಿ ಯುವ ಕೃಷಿಕರಿಗೆ ವಿದ್ಯಾರ್ಥಿ ವೇತನದ ಮುಖಾಂತರ ಕೃಷಿಯಲ್ಲಿ ಆಸಕ್ತಿಯನ್ನು ಮೂಡಿಸೋದಕ್ಕೆ ಮತ್ತು ಹೊಸ ಬೆಳೆಗಳನ್ನು ಮತ್ತು ಹೊಸ ಆವಿಷ್ಕಾರಗಳನ್ನು ಕೃಷಿ ಕ್ಷೇತ್ರದಲ್ಲಿ ಕೈಗೊಳ್ಳೋದಕ್ಕೆ ಪ್ರೋತ್ಸಾಹವನ್ನ ನೀಡಲಾಯಿತು. ನಂತರ ರೈಲ್ವೆ ಕ್ಷೇತ್ರದಲ್ಲಿ ವಿಶ್ವೇಶ್ವರಯ್ಯರವರು ಕೈಗೊಂಡಂತಹ ಮಹತ್ವದ ಬದಲಾವಣೆಗಳೆಂದರೆ, ಇಲ್ಲಿಯವರೆಗೆ ಮೈಸೂರು ಸಂಸ್ಥಾನದ ರೈಲ್ವೆಯನ್ನ ಮೈಸೂರು ಸಂಸ್ಥಾನ ನೋಡ್ಕೊಳ್ತಿರ್ಲಿಲ್ಲ. ಸದರ್ನ್ ಮರಾಠ ಕಂಪನಿ ಅದು ನಿರ್ವಹಣೆ ಮಾಡ್ತಾ ಇತ್ತು. ಬ್ರಿಟಿಷರ ಕಾಲದಲ್ಲಿ ಅಂದ್ರೆ ಕಮಿಷನರ್ಗಳ ಆಡಳಿತದ ಅವಧಿಯಲ್ಲಿ ಬ್ರಿಟಿಷ್ ಸರ್ಕಾರ ನೇರವಾಗಿ ನೋಡ್ಕೊಳ್ತಾ ಇತ್ತು. ದಿವಾನರ ಆಡಳಿತದಲ್ಲಿ ಸದರ್ನ್ ಮರಾಠ ಕಂಪನಿ ನೋಡ್ಕೊಳ್ತಾ ಇತ್ತು. ಆದ್ರೆ ವಿಶ್ವೇಶ್ವರಯ್ಯ ಅವರು ಅಧಿಕಾರಕ್ಕೆ ಬಂದ ನಂತರ 1915ರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ರೈಲ್ವೆ ಕೌನ್ಸಿಲ್ ಅನ್ನು ಸ್ಥಾಪನೆ ಮಾಡಿದರು. ರೈಲ್ವೆ ಕೌನ್ಸಿಲ್ ಅನ್ನು ಸ್ಥಾಪನೆ ಮಾಡಿ ಸದರ್ನ್ ಮರಾಠ ಕಂಪನಿ ಈ ನಿರ್ವಹಣೆ ಮಾಡ್ತಾ ಇತ್ತು. ಆ ಎಲ್ಲಾ ಮಾರ್ಗಗಳನ್ನ ಮತ್ತು ರೈಲುಗಳನ್ನ ಮೈಸೂರು ಸರ್ಕಾರ ವಹಿಸಿಕೊಳ್ತು. ಈಗ ಮೈಸೂರು ಸರ್ಕಾರವೇ ನೇರವಾಗಿ ರೈಲ್ವೆ ಮಾರ್ಗಗಳನ್ನು ಮತ್ತು ರೈಲ್ವೆ ಸಂಚಾರವನ್ನು ನಿಯಂತ್ರಿಸೋದಕ್ಕೆ ಪ್ರಾರಂಭಿಸಿತು. ಇವರ ಅವಧಿಯಲ್ಲಿ ಸುಮಾರು 372 ಮೈಲುಗಳಷ್ಟು, ಕೇವಲ 4-5 ವರ್ಷಗಳಲ್ಲಿ 372 ಮೈಲುಗಳಷ್ಟು ರೈಲ್ವೆ ಮಾರ್ಗವನ್ನ ನಿರ್ಮಾಣ ಮಾಡಲಾಯಿತು. ಅವುಗಳಲ್ಲಿ ಪ್ರಮುಖವಾಗಿರುವು ಮೈಸೂರು ಅರಸೀಕೆರೆಯನ್ನ ಸೇರಿಸ್ತಕ್ಕಂಥ ರೈಲ್ವೆ ಮಾರ್ಗ, ಬಂಗಾರಪೇಟೆಯಿಂದ ಕೋಲಾರದವರೆಗೆ, ಚಿಕ್ಕಬಳ್ಳಾಪುರದಿಂದ ಕೋಲಾರದವರೆಗೆ ಅಥವಾ ಚಿಕ್ಕಬಳ್ಳಾಪುರದಿಂದ ಕೋಲಾರ ಮತ್ತು ಕೋಲಾರದಿಂದ ಬಂಗಾರಪೇಟೆವರೆಗೆ, ಬೆಂಗಳೂರು ಮತ್ತು ಚಿಕ್ಕಬಳ್ಳಾಪುರ, ಬೆಂಗಳೂರು ಮತ್ತು ಚಿಕ್ಕಬಳ್ಳಾಪುರ, ಚಿಕ್ಕಜಾಜೂರು ಮತ್ತು ಚಿತ್ರದುರ್ಗ. ಈ ರೈಲ್ವೆ ಮಾರ್ಗಗಳು ವಿಶ್ವೇಶ್ವರಯ್ಯ ಅವರ ಅವಧಿಯಲ್ಲಿ ಪೂರ್ಣಗೊಂಡು ಮತ್ತು ಸಂಚಾರಕ್ಕೆ ತೆರೆಯಲ್ಪಟ್ಟವು. ಅದರ ಜೊತೆಗೆ ಟ್ರಾಮ್ ವ್ಯವಸ್ಥೆಯನ್ನ ಮಾಡಲಾಯಿತು. ಟ್ರಾಮ್ ವ್ಯವಸ್ಥೆ ಅಂತಂದ್ರೆ ಅದು ಕಂಬಗಳನ್ನ ನಾವು ರೋಪ್ ವೇ ಅಂತ ಕರಿತೀವಲ್ಲ ಆ ಥರದ್ದು, ಅಥವಾ ರೈಲು ಹಳಿಗಳ ಮುಖಾಂತರ ಟ್ರಾಮ್, ರೋಪ್ ವೇ ಅನ್ನೋದಕ್ಕಿಂತ ರೈಲು ಹಳಿಗಳ ಮುಖಾಂತರ ಕೇವಲ ಗೂಡ್ಸ್ ಟ್ರಾಲಿಗಳನ್ನ ಮಾತ್ರ ತಳ್ತಕ್ಕಂಥ ವ್ಯವಸ್ಥೆ. ತರೀಕೆರೆಯಿಂದ ನರಸಿಂಹರಾಜಪುರದ ಮಧ್ಯ ಈ ಒಂದು ಟ್ರಾಮ್ ಅನ್ನ ರಚಿಸಲಾಯಿತು. ನರಸಿಂಹರಾಜಪುರದಿಂದ ಅಂದ್ರೆ ಆ ಪ್ರದೇಶ ಸಿಗ್ತಾ ಇದ್ದಂತಹ ಅರಣ್ಯ ಉತ್ಪಾದನೆಗಳನ್ನ, ಮರಮುಟ್ಟುಗಳನ್ನ ಕಡಿದು ಅದನ್ನ ಈ ಕಡೆ ಬಯಲು ಪ್ರದೇಶಕ್ಕೆ ಸಾಗಿಸೋದಕ್ಕೆ, ನರಸಿಂಹರಾಜಪುರದಂಥ ಗುಡ್ಡಗಾಡು ಪ್ರದೇಶದಿಂದ ಬಯಲು ಪ್ರದೇಶಕ್ಕೆ ತರೋದಕ್ಕೆ ರಸ್ತೆ ಸಂಚಾರ ವ್ಯವಸ್ಥೆ ಸೂಕ್ತವಾಗಿರಲಿಲ್ಲ. ಹೀಗಾಗಿ ಈ ಟ್ರಾಮ್ ವ್ಯವಸ್ಥೆ ಮುಖಾಂತರ ಅವರನ್ನ ಬಯಲು ಪ್ರದೇಶದ ತರೀಕೆರೆವರೆಗೆ ತಲುಪೋದಕ್ಕೆ ವ್ಯವಸ್ಥೆಯನ್ನ ಮಾಡಲಾಯಿತು. ಅದರ ಜೊತೆಗೆ ವಿಶ್ವೇಶ್ವರಯ್ಯ ಅವರ ಅವಧಿಯಲ್ಲಿ ಸ್ಥಾಪನೆಯಾದಂತಹ ಅಥವಾ ರೂಪುಗೊಂಡಂತಹ ಪ್ರಮುಖ ಸಂಸ್ಥೆಗಳು, ಮಹತ್ವಪೂರ್ಣವಾದ ಸಂಸ್ಥೆಗಳು, ಒಂದು 1913 ಅಕ್ಟೋಬರ್ 2ರಂದು ಸ್ಥಾಪನೆಯಾದಂತಹ ಮೈಸೂರು ಬ್ಯಾಂಕ್ ಲಿಮಿಟೆಡ್. ಇದೇ ನಾವು ನಂತರದಲ್ಲಿ Mysuru State Bank of Mysuru ಆಯಿತು. ಮೈಸೂರು ಬ್ಯಾಂಕ್ ಲಿಮಿಟೆಡ್ ನಂತರದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಆಯಿತು. 2017ರಲ್ಲಿ ಈ State Bank of Mysuru State Bank of ಇಂಡಿಯಾದಲ್ಲಿ ವಿಲೀನಗೊಂಡಿದೆ. ಇದು ಸ್ಥಾಪನೆಯಾಗಿದ್ದು 1913 ಅಕ್ಟೋಬರ್ 2ರಂದು ಮೈಸೂರು ಬ್ಯಾಂಕ್ ಲಿಮಿಟೆಡ್ ಅನ್ನೋ ಹೆಸರಿನಲ್ಲಿ ಸ್ಥಾಪನೆ ಆಯಿತು. ಮತ್ತು ಕೈಗಾರಿಕೆ, ವಾಣಿಜ್ಯ ಮತ್ತು ಉದ್ಯಮಗಳಿಗೆ ಪ್ರೋತ್ಸಾಹವನ್ನು ನೀಡೋದಕ್ಕೆ ಮತ್ತು ಅವುಗಳಿಗೆ ಸಲಹೆ ಸೂಚನೆಗಳನ್ನು ನೀಡೋದಕ್ಕೋಸ್ಕರ ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಅನ್ನ 1916ರಲ್ಲಿ ಸ್ಥಾಪನೆ ಮಾಡಲಾಯಿತು. 1916ರಲ್ಲಿ ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಅನ್ನು ಸ್ಥಾಪನೆ ಮಾಡೋದ್ರ ಜೊತೆಗೆ ಸಂಸ್ಥಾನದಲ್ಲಿ ಆರ್ಥಿಕ ಸಮಿತಿಗಳನ್ನು ರಚನೆ ಮಾಡಲಾಯಿತು. ಪ್ರಮುಖವಾಗಿ ಮೂರು ಸಮಿತಿಗಳನ್ನ ನಾವಲ್ಲಿ ಕಾಣ್ಬೋದು: ಕೃಷಿ ಸಮಿತಿ, ವಾಣಿಜ್ಯ ಮತ್ತು ಉದ್ಯಮ ಸಮಿತಿ ಮತ್ತೆ ಶಿಕ್ಷಣ ಸಮಿತಿ. ಈ ರೀತಿ ಮೂರು ಸಮಿತಿಗಳನ್ನ ಸ್ಥಾಪನೆ ಮಾಡಿ ಆಯಾ ಕ್ಷೇತ್ರದಲ್ಲಿ ಸಲಹೆ ಸೂಚನೆಗಳನ್ನ ನೀಡೋದಕ್ಕೆ ಮತ್ತು ಪ್ರಗತಿಯನ್ನು ಸಾಧಿಸೋದಕ್ಕೆ ಅವುಗಳ ಅಭಿಪ್ರಾಯಗಳನ್ನ ಪರಿಗಣಿಸೋ ಒಂದು ಅಭ್ಯಾಸವನ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಅವಧಿಯಲ್ಲಿ ಆರಂಭಿಸಲಾಯಿತು. ಇನ್ನು ಉಳಿದ ಸುಧಾರಣೆಗಳನ್ನ ಮುಂದಿನ ತರಗತಿಯಲ್ಲಿ ನೋಡೋಣ ಅಂತ. ಧನ್ಯವಾದಗಳು.